ಬಂದಿದ್ರು?
ಹೇಳು.
ಬುಲೆಟ್ ಗಾಡಿ.
ಮೂರು ಜನ ಬುಲೆಟ್ ಗಾಡೀಲಿ ಬಂದಿದ್ರಾ? ಹಾ, ಬಂದು
ಆಮೇಲಿಂದ ಆ ಕಡೆ ರೋಡಾಗೆ ಗಾಡಿ ನಿಲ್ಸಿ
ಹಾ
ಅಲ್ಲಿ ಕಾರ್ ನಿಲ್ಸಿದ್ರಲ್ಲ, ಅಲ್ಲಿ ಅಲ್ಲಿ ಬೊಕ್ಕಂಡಿ ಮಾತಾಡಿಸ್ತಿದ್ರು, ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ.
ಹಾ. ಹಾ. ಹೌದಾ?
ಅವಾಗ ಫಸ್ಟ್ ಎದ್ ನಿಂತ್ಕೊಂಡು ಎಲ್ಲಾರು ಗುಂಪಾಕೊಂಡ್ರು.
ಯಾರು ಮೂರು ಜನ?
ಹ ಆಮೇಲಿಂದ ಒಬ್ರು ಹಿಂದೆ ಹೋಗಿ ಕರ್ಚಿಫಾಗೆ ಸ್ಪ್ರೇ ಹೊಡ್ಕೊ ಬಂದ್ರು.
ಹಾ. ಹಾ. ಹ್ಮ್.
ಆಮೇಲಿಂದ ನಮ್ಮ ಹತ್ರ ಬರ್ತಿದ್ದಾಗ ನಾವು ಓಡ್ ಬಂದ್ವಿ.
ಹಾ.
ನಾವು ಮನೆ ಹತ್ರ ಬರೋಷ್ಟ್ರಲ್ಲಿ ಅವ್ರು ಓಡೋಗಿದ್ರು.
ಎಷ್ಟು ಗಂಟೆಲಿ?
ಐದೂವರೆ.
ಐದುವರೆ. ನೀವಿಬ್ರು ಆಟ ಆಡ್ತಾ ಇದ್ರಾ?
ಚಾಕ್ಲೇಟ್ ಕೊಡ್ತೀವಿ ಅಂದ್ರ?
ಹಾ
ಹಾಂ
ಚಾಕ್ಲೇಟ್ ಕೊಡ್ತೀವಿ ಅಂದ್ರ?
ಹಾ ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ರು ಮೂರ್ ಜನನು.
ಹಾಂ ಹಾಂ ಹೌದಾ?
ಹ್ಮ್
ಹ್ಞೂ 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 ಎಷ್ಟು ದಪ್ಪಾಗಿದ್ರ ಅಂಕಲ್ಗಳು?
ಹಾ ಮೂರ್ ಜನಕ್ಕೂ ಇಷ್ಟುದ್ದ ಮೀಸೆ ಇದು.
ಹಂಗ್ ದಪ್ಪಾಗಿದ್ರಾ? ಹಾಂ, ಗಡ್ಡ.
ಗಡ್ಡ ಗಡ್ಡ.
ಹಾಂ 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 ಇನ್ನೇನಂದ್ರು ಅವರು?
ಹ್ಮ್ ಹ್ಮ್ ಹ್ಮ್.
ಏನು
ಅಲ್ಲ, ನಿನ್ನ ನಿನ್ನೇನು ಓಡ್ ಬರ್ಲಿಲ್ವಾ ನಿಮ್ಮ ಅಟ್ಟಿಸ್ಕೊಂಡು?
ಇಲ್ಲ, ಮಾತಾಡಿಸ್ತಾ ಇರೋ ನಿಂತ್ಕೊಂಡು ಚಾಕ್ಲೇಟ್ ಬೇಕಾ ಬಾರ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ರು.
ಹಾಂ ಹಾಂ ಹಾಂ
ಹೌದಾ?
ಹಾಂ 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 ಹ್ಞೂ ಹ್ಞೂ
ಓಹೋ ಹೋ ಹೋ, ಏನೋ ಇದಾರೆ ಸ್ವಾಮಿ, ಡೇಂಜರ್ ಇದೆ.
ಆಮೇಲಿಂದ ದೊಡ್ಡ ಅಂಕಲ್ ಇರ್ತಾರಲ್ಲ, ಅವ್ರು ಇಷ್ಟದ್ದು ದೊಡ್ಡ ಚಾಕ್ಲೇಟ್ ತಂದಿದ್ರು.
ಹಾಂ ಹ್ಞೂ
ಆಮೇಲೆ ಮಿಕ್ಕದವರೆಲ್ಲ ಆದ್ರೆ ಇಷ್ಟಿಷ್ಟು ಡೈರಿ ಮಿಲ್ಕ್ ಟೆನ್ ರುಪೀಸ್ ತಂದಿದ್ರು.
ಹಾಂ ಹಾಂ ಹ್ಞೂ ಇನ್ನೇನಂದ್ರು ಅವರು?
ಇನ್ನು ಹಾಂ ಬಿಡು.
ಏನು ಬುಲೆಟಲ್ಲಿ ಬಂದಿದ್ರಾ? ಹಾಂ
ಆ ಕಡೆ ರೋಡಲ್ಲಿ ನಿಲ್ಸ್ಬಿಟ್ಟು ಆ ಮೂಲೆಯಿಂದ ಬಂದ್ರು.
ಹಾಂ ಹಾಂ
ಅಲ್ಲಿ ಕಲ್ಲತ್ರ ಬಗ್ಬಿಟ್ಟು ಹಿಂದೆ ಹಾ ಕಲ್ಲತ್ರ
ಎಲ್ಲಿ? ಆ ಕಲ್ ಹತ್ರನಾ?
ಕಾರು.
ಬಗ್ಬಿಟ್ಟು
ಹಾಂ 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 ಗಾಡಿ ಬರೋ ಹತ್ರನಾ?
ಹ್ಞೂ ಅಲ್ಲಿ ಬಗ್ಬಿಟ್ಟು ನಾನು ಹಿಂದೆ ಕಚ್ಚೆ ಪಿಕ್ಕೊಂಡಿದ್ರು.
ಹಾಂ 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 ಹ್ಞೂ ಹಾಂ ಹಾಂ
ಇನ್ನ ಒಬ್ರು ಹಿಂದೆ ಹೋಗಿ ಸ್ಪ್ರೇ ಹೊಡಿತಾ ಇದ್ರು ಆ ಕರ್ಚಿಫಿಗೆ.
ಹಾಂ ಹಾಂ ಅಂದರೆ ನೀವಿಬ್ಬರೇ ಇದ್ರಾ? ಇನ್ನು ಯಾರ್ಯಾರು ಹುಡುಗರು ಇದ್ರು?
ಅಲ್ಲಿ ಈ ಕಡೆ ಹೋದ್ರುನು ಎಲ್ಲೋದ್ರುನು ಬಿಡ್ತಿಲ್ಲ.
ಹಾಂ
ಅಲ್ಲಿ ಅಂಗಡಿ ಅಂಟಿನೂ ಇರ್ಲಿಲ್ಲ, ಇಲ್ಲಿ ಇಲ್ಲಿ ರೋಡಾಗ ಯಾರೂನು ಇರ್ಲಿಲ್ಲ, ಈ ರೋಡಾಗ ಯಾರು ಇರ್ಲಿಲ್ಲ, ಇವೆರಡು ರೋಡಾಗೂ ಯಾರು ಇರ್ಲಿಲ್ಲ.
ಹಾಂ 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 ಹ್ಞೂ ಹ್ಞೂ ಅಲ್ಲ, ನೀವಿಬ್ಬರೇ ಇದ್ರೆ ಇನ್ನು ತುಂಬ ಮಕ್ಕಳಿದ್ವಾ?
ಅವ ಈ ನಾವಿಬ್ರೆ ಆಟ ಆಡ್ತಿದ್ದಾಗ.
ಹೌದಾ? ಹಾಂ. ಎಲ್ಲ ನಾನು ಫ್ರೆಂಡ್ಸ್ಗೆ ನಾನು ಆತ್ಮೀಯವಾಗಿ ನಾನು ನಿಮಗೆ ಈಗ ಕೇಳ್ಕೊಳ್ಳೋಣ ಏನಂತಂದರೆ, ನಮ್ಮ ಪ್ರಕೃತಿ ಲೇಔಟ್ನ ಐ ಆರನೇ ಕ್ರಾಸಲ್ಲಿ ಇವತ್ತು ಇವಾಗ ಐದು ಗಂಟೆಲಿ ಒಂದು ಘಟನೆ ನಡೆದಿದೆ. ಏನಂತಂದರೆ, ಇವೆರಡು ಪುಟಾಣಿ ಮಕ್ಕಳು ಆಟ ಆಡ್ತಿದ್ವಂತೆ. ಪುಟಾಣಿ ಮಕ್ಕಳು ಆಟ ಆಡ್ತಿದ್ದಂಗೆ ಆ ಬುಲೆಟಲ್ಲಿ ಯಾರೋ ಒಂದು ಒಂದು ಮೂರು ಜನ ಬಂದು ಮಕ್ಕಳಿಗೇನೋ ಚಾಕ್ಲೇಟ್ ಏನೋ ಕೊಡೋಕೆ ಹೋದ್ರಂತೆ. ಚಾಕ್ಲೇಟ್ ಕೊಡ್ತೀವಿ ಕೊನ್ನಿ ಕೊಳ್ಳಿ ಕೊಳ್ಳಿ ಅಂದ್ರಂತೆ. ಪಕ್ಕದ ರೋಡಲ್ಲಿ ಅಂದರೆ ಒಂದು ಯೋ ಐ- ಎಂಟನೇ ಕ್ರಾಸಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಬಂದು ಇಲ್ಲಿ ಬಂದು ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತೀವಿ ಬನ್ನಿ ಅಂತಂದ್ರಂತೆ. ಅವಾಗ ಮಕ್ಕಳು ನಮಗೆ ಬೇಡ ಅಂಕಲ್ ಅಂದಾಗ, ಏ ಇಲ್ಲ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗಿ ಹೋಗ್ತಿದ್ರಂತೆ. ಆಮೇಲೆ ಬಗ್ಬಿಟ್ಟು ಅವ್ರ ಕರ್ಚೀಫ್ ತಗೊಂಡು ಬಗ್ಗಿ ಅವ್ರಿಗೆ ಮಕ್ಳಿಗೆ ಗೊತ್ತಾಗ್ದಂಗೆ ಸ್ಪ್ರೈ ಮಾಡ್ತಾ ಇದ್ರಂತೆ. ದಯವಿಟ್ಟು ಆ, ನಮ್ಮ ಪ್ರಕೃತಿ ಬಡಾವಣೆ ಆಗಿರ್ಬೋದು, ನಮ್ಮ ಶ್ರೀಕಂಠಪುರದ ಎಲ್ಲ ನಮ್ಮ ನಿವಾಸಿಗಳಿಗೆ, ನನ್ನ ಮನೆ ಮನೆ ಮನೆಯ ಮನೆ ಮನೆ ಮಕ್ಕಳುಗಳು ತುಂಬ ಇರ್ತಾರೆ, ಈಚೆ ಬಿಡೋದು ಒಂದು ಸ್ವಲ್ಪ ಜಾಗೃತರಾಗ್ರಿ. ಆಮೇಲೆ ಇಂಥ ಯಾರಾದರೂ ಬಂದಂಥ ವ್ಯಕ್ತಿಗಳ ಮೇಲೆ ನಿಗಾ ಇಡಬೇಕು ಅಂತ ಕೇಳ್ಕೊಳ್ತೀನಿ. ನೋಡಿ, ಮ- ಈ ಪುಟಾಣಿ ಮಕ್ಕಳೇ ಸಾಕ್ಷಿ. ಇವಾಗಲೇ ಜಸ್ಟು ಇವತ್ತಿನ ದಿನ ಐದೂವರೆಯಲ್ಲಿ ನಡೆದಂಥ ಘಟನೆ. ಆದ್ದರಿಂದ ದಯಮಾಡಿ ನಮ್ಮ ಪ್ರಕೃತಿ ಲೇಔಟ್ ಆಗಿರ್ಬೋದು, ಪಕ್ಕದ ಲೇಔಟ್ ಆಗಿರ್ಬೋದು, ಮತ್ತು ನಮ್ಮ ಶ್ರೀಕಂಠ ಅಂಚೆಪಳ್ಯ ಶ್ರೀಕಂಠಪುರದ ಎಲ್ಲ ಮಕ್ಕಳ ತಾಯಿ ತಂದೆಯರು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. ಒಂದು ಸ್ವಲ್ಪ ಇದ್ರ ಬಗ್ಗೆ ಇದ್ರ ಬಗ್ಗೆ ನಮ್ಮ ಆರಕ್ಷಕರು ಇದ್ರ ಬಗ್ಗೆ ಗಮನ ಹರಿಸಿ ಈ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನಮ್ಮ ಆ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಆ, ಈ ನಡೆದಂಥ ಘಟನೆಯನ್ನು ವೀಕ್ಷಿಸಿ ಒಂದು ಇದನ್ನ ಮುಂದಿನ ಕ್ರಮ ಕೈಗೊಳ್ತೀವಿ, ಇದ್ರ ಬಗ್ಗೆ ನೋಡ್ತೀವಿ ಅಂತ ಹೇಳ್ತಾ ಇದ್ರೆ. ಹಲವಾರು ಮುಖಂಡರುಗಳು ಕೂಡ ಬಂದಿದ್ದಾರೆ. ದಯಮಾಡಿ ನಮ್ಮ ಎಲ್ಲ ತಾ- ತಾಯಿ ತಂದೆಯವರು ಮಕ್ಕಳ ಬಗ್ಗೆ ಮುಂಜಾಗ್ರತೆ ವಹಿಸಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಯಾವ ಕಂಡ್ರೆ.